Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಮಧ್ಯಾಹ್ನ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಈ ತೊಗರಿ ಬೇಳೆ ಆಮೇಲೆ ಅದನ್ನು ಇದನ್ನು ತಿಂದು ಹೀಟ ಮತ್ತು ಪಿತ್ತ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಒಂದು ಸತ ಈ ಥರ ಹೆಸರು ಬೇಳೆ ವೆಜಿಟೇಬಲ್ ಪಪ್ಪು ಮಾಡ್ಕೊಂಡು ತಿನ್ನಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತದೆ. ಯಾವ ಥರ ಮಾಡೋದಂತ ಶೇರ್ ಮಾಡ್ಕೊತೀನಿ ಬನ್ನಿ ಫ್ರೆಂಡ್ಸ್. ನಾ ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದ್ರೆ ಬಟಾಣಿ, ಗಜ್ಜರಿ, ಬಟಾಟಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಇಷ್ಟೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಸೂಪರಾಗಿ ಮಾಡಬಹುದು. ಇವಾಗ ಹೆಂಗೆ ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕಾದ ನಂತರ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಸಾಸಿವೆ ಹಾಕಿದ್ದೀನಿ ಫ್ರೆಂಡ್ಸ್. ಜೀರಿಗೆ ನಮ್ಮ ಖಾಲಿಯಾಗಿದ್ದು, ಹಾಗಾಗಿ ನೀವು ಜೀರಿಗೆ ಸಾಸಿವೆ ಕೂಡ ಎರಡು ಹಾಕೋಬೋದು. ಇವಾಗಲೇ ಕರಿಬೇವನ್ನು ಹಾಕೋಬೋದು. ಕರಿಬೇವನ್ನು ಖಾಲಿಯಾಗಿತ್ತು ವೀಕೆಂಡೆಲ್ಲ, ಹಾಗಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಒಂದು ಸ್ವಲ್ಪ ಕೆಂಪು ಕಲರ್ ಟರ್ನ್ ಆಗೋವರೆಗೂ ಅದನ್ನು ರೋಸ್ಟ್ ಮಾಡಬೇಕು ಫ್ರೆಂಡ್ಸ್. ರೋಸ್ಟ್ ಮಾಡಿ ಅವೇನು ತೊಗೊಂಡಿದ್ವಲ್ಲ ಎಲ್ಲ ತರಕಾರಿ, ಹಸಿಮೆಣ್ಸಿಕಾಯಿನೆಲ್ಲ ಹಾಕಿ, ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದು ಫುಲ್ ಒಂಥರ ಮೆತ್ತಗಾಗಬೇಕು. ಕುದ್ದಿದ್ರೊಳಗೂ ಮೆತ್ತಗಾಗಿರ್ತವೆ, ಒಂದು ಸ್ವಲ್ಪ ಟೇಸ್ಟ್ ಬಿಡುತ್ತೆ ಎಣ್ಣೆ ಒಳಗೆ ಜಾಸ್ತಿ ಫ್ರೈ ಮಾಡಿದ್ರೆ. ಹಾಗಾಗಿ ಇವಾಗ ಚೆಂದಾಗೆ ಕೈ ಆಡಿಸ್ಕೊಂಬಿಡೋಣ ಬನ್ನಿ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಟಮಾಟಿನೇ ಕಟ್ ಮಾಡಿ ಇಟ್ಕೊಂಡಿದ್ದಿಲ್ಲ, ಆಮೇಲೆ ನೆನಪಾಯಿತು. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಟಮಾಟಿನ ಕಟ್ ಮಾಡ್ಕೊಂಬರಕ್ಕೆ ಹೋದೆ, ಟಮಾಟಿ ಮಿಸ್ ಆಗಿತ್ತು. ಇವಾಗ ಟೊಮೆಟೊನ ಆ್ಯಡ್ ಮಾಡ್ತೀನಿ ನೋಡಿ. ಕಟ್ ಮಾಡ್ಕೊಂಬಂದು ಇವಾಗ ಟೊಮೆಟೊ ಹಾಕಿ ಉಪ್ಪಂತ್ರ ಹಾಕೀನಿ, ಜಲ್ದಿನೇ ಸಾಫ್ಟ್ ಆಗ್ತಾವೆ. ನೋಡ್ತಾ ಇರ್ಬೋದು ಇಲ್ಲಿ ಟೊಮ್ಯಾಟೊನ ಹಾಕಿ ಒಂದು 2 ನಿಮಿಷ ಕೈ ಆಡಿಸಿ ಆಮೇಲೆ ನೋಡಿ ಎಲ್ಲ ಮೆತ್ತಗಾಗೈತಿ. ಇವಾಗ ಅರ್ಶಿಣ ಪುಡಿ 1 ಟೇಬಲ್ ಸ್ಪೂನ್, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್. ಗರಂ ಮಸಾಲ 1 ಟೇಬಲ್ ಸ್ಪೂನ್, ಧನಿಯಾ ಪುಡಿ 1 ಟೇಬಲ್ ಸ್ಪೂನ್, ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ. ಇವಾಗ ಒಂದು ಏನು ಹೆಸರು ಬೇಳೆ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಂದು 2 ಅಥವಾ 2 ಸತ ತೊಳ್ಕೊಂಡು ಇಟ್ಕೋಬೇಕು. ಇವಾಗ ಇದೆಲ್ಲ ಮಸಾಲೆ ಎಲ್ಲದಕ್ಕೂ ಚೆಂದಾಗಿ ಹತ್ತಬೇಕು. ಇವಾಗ ತೊಳ್ಕೊಂಬಂದಂತಹ ಹೆಸರು ಬೇಳೆನ ತೊಳೆದು ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ತಿಳು ಬೇಕಂದ್ರೆ ತಿಳು, ರೈಸಿಗೆ ಬೇಕಂದ್ರೆ ತಿಳು ಮಾಡ್ಕೊಳ್ಳಿ, ಚಪಾತಿಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿ ಇರಲಿ. ನಾನು ಸ್ವಲ್ಪ ಗಟ್ಟಿ ಮಾಡ್ಕೊತೀನಿ. ಇವಾಗ ನೀರು ಹಾಕಿದ್ದು ಕುದಿಯಾಕೆ ಬಿಡ್ತೀನಿ ಫ್ರೆಂಡ್ಸ್. ಕುದಿಯಾಕೆ ಒಂದು 10 ನಿಮಿಷ ಆದರೂ ಟೈಮ್ ಬೇಕಾಗುತ್ತೆ. ನನಗೆ ಹಸಿವು ಆಗಿತ್ತು, ಹಾಗಾಗಿ ಹಾಲಿತ್ತು. ಕೆನೆ ಭಾಳ ಅಂದ್ರೆ ಭಾಳ ಬಂದಿತ್ತು. ಹಾಲು ಮತ್ತು ಸಕ್ಕರೆನ ಹಾಕಿ ಒಂದು ಒಂದು ಲೋಟ ಹಾಲು ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತಂತ ಹಾಲನ್ನ ತೊಗೊಂಡೆ. ಹಾಗೆ ಇಲ್ಲಿ ಬಿಸಿ ಅನ್ನನ ರೆಡಿ ಮಾಡಾಕತ್ತೀನಿ ಫ್ರೆಂಡ್ಸ್. ಇಟ್ಟಿನಿ, ಒಂದು ಸೀಟಿ ಬಂದ್ರೆ ರೆಡಿ ಆಗುತ್ತೆ ಅನ್ನನೂ. ಇಲ್ಲಿ ಬೇಳೆ ಕುದಿಯಾಕತ್ತೈತಿ, ಕುದೀಲಿ, ಇನ್ನೂ ಕುದಿಬೇಕದು. ಏನಪ್ಪ ಅಂತಂದ್ರೆ ಆ ಥರವಾಗ ಸ್ವಲ್ಪ ಬಿಸಿ ಅನ್ನ ಆಗಿತ್ತು, ಊಟ ಮಾಡಿಸಿ. ಊಟ ಮಾಡಲ್ಲಾಗಿದ್ದ, ಹಾಗಾಗಿ ಅವನಿಗೆ ದೃಷ್ಟಿ ಆಗೈತನಂತ ದೃಷ್ಟಿ ತೆಗೆದೆ. ನೋಡಿ ಇಲ್ಲಿ ಇಷ್ಟು ಗಟ್ಟಿ ಬರೋ ತನಕ ಕುದಿಸ್ಬೇಕು. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ. ವೆಜಿಟೇಬಲ್ ಹೆಸರು ಬೇಳೆ ಸಾಂಬಾರರ ಏನ್ರಿ, ಪಪ್ಪುರ ಏನ್ರಿ, ದಾಲರ ಏನ್ರಿ, ಏನಾರ ಒಂದು ಅನ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು. ಕ್ಯಾರೆಟ ಆಲೂಗಡ್ಡೆ ಹಾಕಿದ್ನೆಲ್ಲ ಫ್ರೆಂಡ್ಸ, ಭಾರಿ ಬಂದಿತ್ತು. ಇವಾಗ ಊಟ ಮಾಡೋಣ ಬರ್ರಿ. ಚಪಾತಿ ಇತ್ತಲ್ಲ, ಅದಕ್ಕೆ ಚಪಾತಿಗೆ ಅಂತ ನಾನು ಸ್ವಲ್ಪ ಗಟ್ಟಿ ಮಾಡಿದ್ದೆ. ಚಪಾತಿ, ಉಪ್ಪಿನಕಾಯಿ, ಹೆಸರುಬೇಳೆ ಸಾಂಬಾರು ಮತ್ತು ಸೌತೆಕಾಯಿನ ತೊಗೊಂಡು ಊಟ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ರೈಸೂ ಆಗೈತಿ. ಫಸ್ಟಿಗೆ ಚಪಾತಿ ಉಂಡು ಆಮೇಲೆ ರೈಸ್ ಉಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಚಪಾತಿ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಚಪಾತಿ ಊಟ ಮಾಡಿ ಒಂದು ಟ್ರಿಪ್ ರೈಸ್ ಊಟ ಮಾಡ್ದೇವಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನನ್ನ ಮಗನೂ ಊಟ ಮಾಡಾಕತ್ತಿದ್ನ. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಮೇಲೆ ಲಾಗ್ನ ಕಂಟಿನ್ಯೂ ಮಾಡಿದೆ. ಮತ್ತು ಸಂಜೆ ಅಡ್ಗೆ ಸ್ವಲ್ಪ ಹೀರಿಕಾಯಿ ಇತ್ತು. ಹೀರಿಕಾಯಿ ಸುಮ್ಮನೆ ಹಾಳಾಗಿ ಹೊಂಟಿತ್ತು. ಇಷ್ಟೇ ಇಷ್ಟು ಹೀರಿಕಾಯಿ ಇದ್ದು, ಇನ್ನೊಂದು ನಾಲ್ಕಿದ್ದು. ಚಟ್ನಿ ಅದು ಏನರ ಮಾಡಿದ್ರೆ ಬರುತ್ತಂತ ಅಂದ್ಕೊಂಡು ಅವನ್ನ ನಾಲ್ಕಿಟ್ಟು ಒಂದು ನಾಲ್ಕು ಪಲ್ಯ ಮಾಡಿದ್ರೆ ಆಯ್ತು ಅಂತ ಸ್ವಲ್ಪ ಹುರ್ಕೊಂಡು ಪಲ್ಯನ ಮಾಡಿದೆ ಫ್ರೆಂಡ್ಸ್, ಹೀರಿಕಾಯಿ ಪಲ್ಯನ. ಹಾಗೆ ಚಪಾತಿ ಮಾಡಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಅಥರ್ವ ಅದು ಕಾಡ್ತಾರಂತ ಅವ್ರಿಗೆ ಸ್ವಲ್ಪ ತಿನ್ನಕ್ಕೆ ಕೊಟ್ಟೆ. ನಮ್ಮ ಮನೆಯವ್ರು ತೊಗೊಂಬಂದಿದ್ರಲ್ಲ ಶೇವ್, ಅದು ಸ್ವಲ್ಪ ತಿನ್ನಕ್ಕೆ ಕೊಟ್ಟು ಹಾಲು ತೊಗೊಂಬಂದು ಬೆಳಗ್ಗೆ ಫ್ರೆಂಡ್ಸ್, 2 ಡೇಸ್ ಲಾಗ್ ಇದು. ಬೆಳಗ್ಗೆ ಫಸ್ಟಿಗೆ ಹಾಲು ಚಪಾತಿ ಮಾಡಿ ಅವ್ರಿಗೆ ಬುತ್ತಿ ಕೊಟ್ಟು ಕಳಿಸಿ, ಆಮೇಲೆ ಚಹಾ ಹಾಲು ಕಾಯಕ್ಕಿಟ್ಟು ಚಹಾ ಮಾಡಿದೆ ಫ್ರೆಂಡ್ಸ್. ಚಹಾ ಅವರು ಚಹಾ ಕುಡಿಲಿಲ್ಲ ಇವತ್ತು, ಹಂಗೆ ಹೋದರು. ಏನೋ ಗೊತ್ತಿಲ್ಲ, 2 ದಿನ ಭಾಳ ಲೇಟಾಗಿ ಏಳಾಕತ್ತೀವಿ, ಅದಕ್ಕೋಸ್ಕರ ಅವರಿಗೆ ಚಹಾ ಕುಡಿಯೋಕ್ಕೂ ಟೈಮ್ ಸಿಗಲಿಲ್ಲ. ಇವಾಗ ಆಮೇಲೆ ಅವ್ರು ಹೋದ ಬಳಿಕ ನಾವು ಚಹಾ ಮಾಡಿಕೊಂಡು ಒಂದು ಕಪ್ ಚಹಾ ಕುಡಿದೆ. ಮತ್ತು ಆ ಟೋಸ್ಟ್ ತೊಗೊಂಬಂದಿದ್ರಲ್ಲ, ಆ ಟೋಸ್ಟ್ ಚಹಾ ಹಾಲು ಕಾಯ್ದು.
ಹಾಲು ಕಾಯ್ದು ಇಲ್ಲಿ ಅಥರ್ವಾಗ ಸ್ವಲ್ಪ ನೆಗಡಿ ಆಗೈತಿ, ಅದಕ್ಕೆ ಬಿಸಿನೀರು ಕಾಯಿಸಿ ಇಡಾಕತ್ತೀನಿ. ಚರ್ಗಿ ಒಳಗೆ ಕಾಸಿದ್ನೆ ಫ್ರೆಂಡ್ಸ್ ನಾನು, ಯಾಕಂದ್ರೆ ಮುಚ್ಚಿಡಾಕ ಬರುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೈಟ್ ಫುಲ್ ಅಂದ್ರೆ ಫುಲ್ ಮಳೆ ಬಂದೈತೆ ನಮ್ಮ ಊರ ಕಡೆ. ಮಳೆ ಅಂದ್ರೆ ಭಾಳ ಅಂದ್ರೆ ಭಾಳ ಬಂದೈತಿ, ಎಲ್ಲ ಕಡೆ ಬರಾಕತ್ತದಂತ ನೋಡಿ. ಮಳೆ ಬಂದು ಫುಲ್ ತಂಪಂದ್ರೆ ತಂಪಾಗಿಬಿಟ್ಟಿತ್ತು. ಇದು ಮ್ಯಾಟ್ ಹಾಕಿದ್ದೆ ಫ್ರೆಂಡ್ಸ್ ನಾವು ಅಲ್ಲಿತ್ತಲ್ಲ, ಅದನ್ನ ಹುಡುಗರು ಆಟ ಆಡ್ತಾವಂತ ತಂದು ಇಲ್ಲಿ ಹಾಕಿದ್ವಿ. ನೋಡಿ ಯಾವ ಥರ ಫುಲ್ ತಂಪಾದ ವಾತಾವರಣ ಇತ್ತು ಬೆಳಗ್ಗೆ. ಹಾಗೇನೆ ಗ್ಯಾಸ್ನ ಕೂಡ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಅಥರ್ವಾಗ ಚಪಾತಿ ಮಾಡಿದ್ನಲ್ಲ, ಅದನ್ನ ಸ್ವಲ್ಪ ಚಪಾತಿ ಸಕ್ಕರೆ ಮಿಕ್ಸರ್ಗೆ ಹಾಕಿ ತಿನ್ಸಿದ್ರೆ ತಿಂತಾನೇನಂತ ಅಂದ್ಕೊಂಡು ತಿನ್ನಿಸಿದೆ. ಬಟ್ ಒಂದು ಎರಡು ತುತ್ತು ತಿಂದ, ಆಮೇಲೆ ಹೋದ. ಎರಡು ತುತ್ತರ ತಿಂದ ಅದು ಸಮಾಧಾನ ಆದ. ನಿನ್ನೆ ಹಿಡ್ದು ಒಟ್ಟು ಊಟ ಮಾಡಲಾಗಿದ್ನವ. ಅವನಿಗೆ ಊಟ ಮಾಡಿಸಿ, ಅವ್ರಿಗೆ ಜಳಕ ಅದು ಮಾಡಿಸಿ, ಕಸ ಕಸ ಹೊಡ್ಕೊಂಡೆ. ಕಸ ಹೊಡ್ಕೊಂಡು ಬಳಿಕ ನಾವು ಸ್ವಲ್ಪ ಚಹಾದು ಕುಡ್ದಿದ್ದು, ಅವು ಇವು ಭಾಂಡೆ ಇದ್ದವು, ಅವನು ತೊಳ್ಕೊಂಬಂದೆ.
ಊಟನೂ ಮಾಡಿಸಿದೆ. ಇವಾಗ ನಿದ್ದೆ ಬಂದೈತಿ, ಮಲಗಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಮುಂದೆ. ಅಲ್ಲಿವರೆಗೂ take care, bye, love you all, keep supporting. ಆರುಗ phone silent ಇಟ್ಕೊಟ್ಟಿನಿ, ಅಳ್ಳಾಕತ್ತಾನ friends ಅವನು, ಅವನಿಗೆ ಸೌಂಡ್ ಇಟ್ಕೊಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಾಷ್ಟಾಕ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ನೆ ಫ್ರೆಂಡ್ಸ್. ನನ್ನ ಮಗ ಅವಲಕ್ಕಿ ಬೇಕಂದ, ಹಾಗಾಗಿ ಅವನಿಗೂ ಅವಲಕ್ಕಿ ಮಾಡಿದ್ದೆ. ನಾನು ಅವನು ಕೂಡ ಸೇವಾ ಇದ್ದು ಮಿಕ್ಸರ್ ಹಾಕ್ಕೊಂಡು ಅವಲಕ್ಕಿನ ಊಟ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಮುಂದೆ. ಅಲ್ಲಿವರೆಗೆ take care, bye, love you all, bye, keep supporting. Okay, bye.